ಇದು ನೀವು ಕಾರ್ಯಕ್ರಮ ಮಾಡ್ತಿದ್ದೀರಲ್ವಾ, ಇದು ಪುಸ್ತಕ ಲೋಕಕ್ಕೆ, ನಮಗೆ ತುಂಬ ಅಂದರೆ ಇಂಪ್ರೆಸ್ ಆಗ್ತಿದೆ, ಚೆನ್ನಾಗಿದೆ ಅದು.
ಹ್ಞೂ ಹ್ಞೂ ಕರೆಕ್ಟ್.
ಆದರೆ ನಾವು ಚಿಕ್ಕ ಮಕ್ಕಳಿಗೆ ಪುಸ್ತಕದಲ್ಲಿ ಇಂಟ್ರೆಸ್ಟ್ ಹೇಗೆ ಬರಬೇಕು?
ಹ್ಞೂ
ಪುಸ್ತಕದಲ್ಲಿ ಇಂಟ್ರೆಸ್ಟ್ ಬಂದು ಬರಬೇಕಂದ್ರೆ ಮಕ್ಳು ಏನು ಮಾಡಬೇಕು, ಪೇರೆಂಟ್ಸ್ ಏನು ಮಾಡಬೇಕು?
ಈಗ ನೀವು ಓದ್ತಾ ಇದೀಯ ತಾನೇ ಸ್ಕೂಲಲ್ಲಿ?
ಹಾಂ
ಇಂಗ್ಲೀಷ್ ಓದ್ತಾ ಇದೆಯಲ್ಲ?
ಹಾಂ,
ಹಾಂ, ಹಾಗೆ ಕನ್ನಡವನ್ನು ಓದು. ನಿಮಗೆ ಇಂಗ್ಲೀಷ್ ಬಗ್ಗೆ ಎಲ್ಲ ಹೇಳ್ಕೊಟ್ಬಿಟ್ಟಿದ್ದಾರೆ. ಇಂಗ್ಲೀಷಲ್ಲಿ ಓದಿದ್ರೇ ಫ್ಯೂಚರು, ಇಂಗ್ಲೀಷಲ್ಲಿ ಓದಿದ್ರೇ ಜಾಬು, ಇಂಗ್ಲೀಷಲ್ಲಿ ಓದಿದ್ರೇ ಫಾರಿನ್ನು, ಇಂಗ್ಲೀಷಲ್ಲಿ ಓದಿದ್ರೇ ರೆಸ್ಪೆಕ್ಟು ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ. ಅದೆಲ್ಲ ಕನ್ನಡದಲ್ಲಿ ಓದಿದರೂ ರೆಸ್ಪೆಕ್ಟ್ ಸಿಗುತ್ತೆ, ಕನ್ನಡದಲ್ಲೂ ಓದಿದರೂ ನಿನಗೆ ಉದ್ಯೋಗ ಸಿಗುತ್ತೆ. ಇಲ್ಲಿ ನೀನು ಇಂಗ್ಲೀಷನ್ನು ಬಿಡಬೇಕು ಅಂತ ಹೇಳ್ತಿಲ್ಲ, ಇಂಗ್ಲೀಷ್ ಜೊತೆಗೆ ಕನ್ನಡವನ್ನು ಕಲಿತ್ರೆ ಈ ಮಣ್ಣಿಗೊಂದು ಸಂಸ್ಕೃತಿ ಇದೆ, ಭಾಷೆಯ ಭಾಷೆ ಜೊತೆಗೆ ಸಂಸ್ಕೃತಿನೂ ಇರುತ್ತೆ, ಅದೆಲ್ಲವೂ ಕೂಡ ನಿಂಗೆ ಗೊತ್ತಾಗುತ್ತೆ. ಅದು ನಿನಗೆ ಒಂದು ಆ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ. ಇಂಗ್ಲೀಷಲ್ಲಿ ಬರೀ ಮಾರ್ಕ್ಸ್ ಒಬ್ಟೈನ್ ಮಾಡ್ಲಿಕ್ಕೆ ಮಾತ್ರ ಕಲ್ತಂಗಿರುತ್ತೆ, ಬಟ್ ಕನ್ನಡವನ್ನು ನೀನು ಕಲ್ತಾ ಇದ್ದಾಗ ಇಲ್ಲಿನ ಕಲ್ಚರನ್ನು ನಿನ್ನ ಒಳಗಡೆ ಸೇರಿಸ್ಕೊಂಡಂಗೆ ಆಗುತ್ತೆ. ಆ ಕಲ್ಚರ್ ನಿನ್ನ ಒಳಗಿದ್ದಾಗ ನೀನು ಭಾಳ ಗಟ್ಟಿ ವ್ಯಕ್ತಿ ಆಗ್ತೀಯ. ಅದನ್ನು ಹೆತ್ತವರು ಹೇಳಬೇಕು, ಮಕ್ಕಳು ಪಾಲಿಸ್ಬೇಕು. ಮಕ್ಕಳೀಗ ಪಾಲಿಸೋಕ್ಕೆ ಅವರಿಗೆ ಪಾಪ ಎಕ್ಸಾಮ್ಸು, ಈ ಸ್ಕೋರ್ ಬೋರ್ಡು ಇದೆಲ್ಲ ಒತ್ತಡಗಳಿದ್ದಾವೆ. ಅದು ಬಿಟ್ಟುಬಿಟ್ಟು ಇದನ್ನು ಸ್ವಲ್ಪ ಪ್ರೀತಿ, ಭಾಷೆ ನನ್ನ ಮಾತೃಭಾಷೆ ಅನ್ನುವಂತಹ ಪ್ರೀತಿಯಿಂದ ಅದನ್ನು ಕಲಿಯೋಕ್ಕೆ ಶುರು ಮಾಡಿದ್ರೆ ಬೇರೇನೂ ಬೇಕಾಗಿಲ್ಲ. ಕನ್ನಡ ಭಾಳ ಸೊಗಸಾದ ಭಾಷೆ, ಒಂದು ಸರಿ ಕಲಿತು ಬಿಟ್ಟರೆ ಮತ್ತು ಯಾವತ್ತೂ ಮರೀಲಿಕ್ಕಾಗಲ್ಲ. ಮತ್ತು ಆ ಕನ್ನಡಕ್ಕಿರುವಂತಹ ಪ್ರಾಸಬದ್ಧ ಒಂದು ಲಾಲಿ ಲಾಲಿತ್ಯ, ರಾಗ, ನಾದ ಇಂಗ್ಲೀಷ್ಗಿಲ್ಲ. ಅದು ಬರೀ ರೈಮ್ಸ್ ಅಂತ ಕರೆಯೋದಷ್ಟೇ. ಅದು ಕನ್ನಡದಲ್ಲಿ ಭಾಳ ಚೆನ್ನಾಗಿರುವಂತಹ ನುಡಿಗಟ್ಟುಗಳಿಂದ ಇಟ್ಕೊಂಡು ಒಂದು ಮಾಧುರ್ಯ ಇದೆ. ಅದು ಸಿಕ್ಕ ಗೊತ್ತಾದ ಮೇಲೆ ನೀನು ಕನ್ನಡನ ಬಿಡೋಕ್ಕಾಗಲ್ಲ. ಸೊ ಅಂತಹ ಗೊತ್ತಾಗಿಸುವ ಕೆಲಸವನ್ನು ಮನೆಯಲ್ಲಿದ್ದ ತಂದೆ ತಾಯಿಗಳು ಮಾಡಬೇಕು.
ಧನ್ಯವಾದ.